ಸಿದ್ದರಾಮಯ್ಯ ಒಂದು ಭರವಸೆ ಕೊಟ್ಟಿದ್ರು, ನಮ್ಮ ಸರ್ಕಾರ ಏನಾದ್ರು ಬಂದ್ರೆ ಆಕ್ಸಿಜನ್ ದುರಂತ ಸಂತ್ರಸ್ತರಿಗೆ ಸರ್ಕಾರಿ ನೌಕರಿ ಕೊಡ್ತೀವಿ, ಸೂಕ್ತ ಪರಿಹಾರ ಕೊಡ್ತೀವಿ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಕಾನೂನಾತ್ಮಕ ಶಿಕ್ಷೆನ ಕೊಡಿಸ್ತೀವಿ ಅಂತ ಹೇಳಿದ್ರು.
ಇವತ್ತಿನವರೆಗೂ ಸರ್ಕಾರಿ ಉದ್ಯೋಗ ಆಗ್ಲಿ ನಮ್ಮನ್ ಕರೆಸಿ ನೀವೇನ್ ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತಾನೂ ನಮ್ಮನ್ ಕೇಳಿಲ್ಲ ಅವರು.
ಸಿದ್ದರಾಮಯ್ಯ ಅವರು ನಮ್ಮ ಮನವಿ ಪತ್ರಗಳನ್ನ ಈಸ್ಕೊಂಡ್ರು ಹೊರತು ನಮ್ಗೆ ಯಾವುದೇ ರಿಪ್ಲೈ ಮಾಡಲಿಲ್ಲ. ಅದರಿಂದ ತುಂಬಾ ನೋವಾಗಿದೆ.
ನುಡ್ದಂತೆ ನಡೀತೀವಿ ಅಂತ ಹೇಳ್ಬಿಟ್ರೆ ಮುಗ್ದೋಗಲ್ಲ. ಆಕ್ಸಿಜನ್ ದುರಂತದವ್ರು ಏನು ಸಂಕಟ ಕಷ್ಟ ಅನ್ಭೋಗ್ಸ್ತಿದೀವಿ, ಅವ್ರನ್ನ ಹತ್ರದಿಂದ ನೋಡಿ ನಮ್ಮ ಮಕ್ಕಳನ್ನ ಸಾಕೋದ್ ಕಷ್ಟ ಆಗಿದೆ ನಮ್ಗೆ. ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ನೀವು.
2ನೇ ತಾರೀಕು ಒಳಗಡೆ ನಮಗೆ ಏನು ಕೊಟ್ಟಿದ್ದ ಭರವಸೆನ ಈಡೇರಿಸಲಿಲ್ಲ ಅಂದ್ರೆ ಪಕ್ಷದಿಂದ, ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರ್ತಕ್ಕ 1 ಲಕ್ಷವನ್ನು ವಾಪಸ್ ಮಾಡ್ತೀವಿ.
ಅವ್ರೇನ್ ಹೇಳಿದಾರೆ ಅದನ್ನ ನಡ್ಕೊಂಡಿಲ್ಲ ಅಂತಂದ್ರೆ ಸಾಮೂಹಿಕವಾಗಿ ನಾವ್ ಯಾರು ಎಲ್ರು ನಾವು ರೆಡಿ ಆಗಿದೀವಿ ಸರ್. ನಮ್ಗೆ ತಿರ್ಗಿ ತಿರ್ಗಿ ಸಾಕಾಗಿದೆ.
ಸಾಂಕೇತಿಕವಾಗಿ ಒಂದಿನ ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಹೋರಾಟವನ್ನು ಕೊನೆಗಾಣಿಸ್ತೀವಿ. ನಿಮಗೆ ಮಾನವೀಯತೆ ಇದ್ರೆ ಕೊಡಿ, ಇಲ್ಲ ಅಂದ್ರೆ ನಮ್ಗೆ ಯಾವುದೇ ಬರೋಕೆ ಏನು ನೀವು ಕೊಟ್ಟಿದ್ರೆ ಕೊಡಲೇಬೇಡಿ ಅಂತ ನಾನು ಈ ಮೂಲಕ ಎಲ್ಲಾ ಸಂತ್ರಸ್ತರ ಪರವಾಗಿ ನಿಮ್ಗೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡ್ತಾ ಇದ್ದೀನಿ.
ಬಿಜೆಪಿ ಸರ್ಕಾರ ನಮ್ ಗಂಡಂದ್ರ ಕಾರಣ ಆಗಿದೆ. ಇದೇ ಕಾಂಗ್ರೆಸ್ ಸರ್ಕಾರ ನಾವು ಮುಂಚೆನೆ ಇದೇ ಸರ್ಕಾರ ಇಂಥವ್ರೇ ಕಾರಣ, ಸಿದ್ದರಾಮಯ್ಯ ಅವರೇ ಕಾರಣ ಅಂತ ಬರ್ದಿಟ್ಟು ಸರ್ ನಾವು.
ಆಕ್ಸಿಜನ್ ದುರಂತ ಸಂತ್ರಸ್ತೆ ಮಡಿದಂಥ ಸಿದ್ದರಾಜರವರ ಮಗ. ನಾವು ಸುಮಾರು 4 ವರ್ಷಗಳಿಂದ ಈ ಮೇ 2ನೇ ತಾರೀಕಿಗೆ 4 ವರ್ಷ ಆಗ್ತಾ ಇದೆ ಈ ದುರಂತ ನಡೆದು ಜಿಲ್ಲಾ ಕೋವಿಡ್ ಆಸ್ಪತ್ರೆಯಲ್ಲಿ. ನಾವು ಅಂದಿನ ವಿರೋಧ ಪಕ್ಷ ಸಿದ್ದರಾಮಯ್ಯವರು ಒಂದು ಭರವಸೆ ಕೊಟ್ಟಿದ್ರು, ನಮ್ಮ ಸರ್ಕಾರ ಏನಾದ್ರು ಬಂದ್ರೆ ಆಕ್ಸಿಜನ್ ದುರಂತ ಸಂತ್ರಸ್ತರಿಗೆ ಸರ್ಕಾರಿ ನೌಕರಿ ಕೊಡ್ತೀವಿ, ಸೂಕ್ತ ಪರಿಹಾರ ಕೊಡ್ತೀವಿ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಕಾನೂನಾತ್ಮಕ ಶಿಕ್ಷೆನ ಕೊಡಿಸ್ತೀವಿ ಅಂತ ಹೇಳಿದ್ರು. ನಾವು ಆ ನಂಬಿಕೆ ಇಟ್ಟು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮಗೆ ಒಂದು ರಚನೆ ಆದ ತಕ್ಷಣ ನಮಗೆ ಒಂದು ಸರ್ಕಾರಿ ಜಾಬನ್ನು ಕೊಡ್ತಾರೆ ಅಂತ ಮಾಡ್ಕೊಂಡಿದ್ದು. ಆದ್ರೆ ಕಾಂಗ್ರೆಸ್ ಸರ್ಕಾರ 2 ವರ್ಷಗಳಾದ್ರೂ ಕೂಡ ನಮಗೆ ಭರವಸೆಗಳನ್ನ ಕೊಡ್ತಾನೆ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಭರವಸೆಗಳಾಯ್ತು. ನಮಗೆ ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ, ನಿನ್ನೆ ನಡೀತು. ಅಲ್ಲಿ ಒಂದು ದೊಡ್ಡ ಭರವಸೆ ಇತ್ತು ನಮಗೆ, ಇವರು ನಗರದಲ್ಲೇ ಸಚಿವ ಸಂಪುಟ ನಡೆಯೋದ್ರಿಂದ ಸರ್ಕಾರಿ ನೌಕರಿಯನ್ನು ಕೊಡಿಸ್ತಾರೆ ಅಂತ ನಂಬಿಕೆ ಇತ್ತು. ಆದ್ರೆ ನಂಬಿಕೆ ನಮಗೆ ಹುಸಿಯಾಗಿದೆ. ಅದಕ್ಕೆ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಚೇರಿಗೆ ಬಂದಿದ್ರು, ನಾವು ಮನವಿ ಕೊಡೋಕೆ ಬಂದಿದ್ದು.
ಯಾರು ಯಾರು ಬಂದಿದ್ದವರು?
ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ಮನವಿ ಪತ್ರಗಳನ್ನ ಈಸ್ಕೊಂಡ್ರು ಹೊರತು ನಮ್ಗೆ ಯಾವುದೇ ರಿಪ್ಲೈ ಮಾಡಲಿಲ್ಲ. ಅದರಿಂದ ತುಂಬಾ ನೋವಾಗಿದೆ. ಆದ್ರಿಂದ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡೋದೇನಂದ್ರೆ, ನಾವು ಈ ಮೇ 2ನೇ ತಾರೀಕಿಗೆ 4 ವರ್ಷಗಳು ತುಂಬ್ತಾ ಇದೆ. ನಾವು ಒಂದು ವೇಳೆ ನೀವು 4ನೇ ತಾರೀಕು ಅಂದ್ರೆ 2ನೇ ತಾರೀಕು ಒಳಗಡೆ ನಮಗೆ ಏನ್ ಕೊಟ್ಟಿದ್ರೆ ಭರವಸೆನ ಈಡೇರಿಸಲಿಲ್ಲ ಅಂದ್ರೆ ಪಕ್ಷದಿಂದ, ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರ್ತಕ್ಕ 1 ಲಕ್ಷವನ್ನು ವಾಪಸ್ ಮಾಡ್ತೀವಿ. ಜೊತೆಗೆ ಆ ದಿನ ಸಾಂಕೇತಿಕವಾಗಿ ಒಂದಿನ ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಹೋರಾಟವನ್ನು ಕೊನೆಗಾಣಿಸ್ತೀವಿ. ನಿಮ್ಗೆ ಮಾನವೀಯತೆ ಇದ್ರೆ ಕೊಡಿ, ಇಲ್ಲ ಅಂದ್ರೆ ನಮ್ಗೆ ಯಾವುದೇ ಬರೋಕೆ ಏನ್ ನೀವು ಕೊಟ್ಟಿದ್ರೆ ಕೊಡ್ಲೇಬೇಡಿ ಅಂತ ನಾನು ಈ ಮೂಲಕ ಎಲ್ಲಾ ಸಂತ್ರಸ್ತರ ಪರವಾಗಿ ನಿಮ್ಗೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡ್ತಾ ಇದ್ದೀನಿ.
ಮೇ 2ಕ್ಕೆ 4 ವರ್ಷ ಆಗತ್ತೆ. ಅಂದ್ರೆ ಇವರು ಎಲ್ಲಾ ಗ್ಯಾರಂಟಿನ ನಾವು ಪೂರೈಸ್ಕೊ ಬಂದಿದೀವಿ, ನಾವು ನುಡ್ದಂತೆ ನಡೆದೀವಿ ಅಂತ ಹೇಳ್ತಾ ಇದಾರೆ. ನುಡ್ದಂತೆ ನಡೆದ ಪ್ರಕಾರ ಅವ್ರು ಏನು ನುಡಿದಂತೆ ನಡೆದಿದೀವಿ ಅಂತ ಹೇಳ್ಕೊತಾರೋ ಆ ಇದಕ್ಕೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಾದ್ರು ಬಂದು ನಾವು ಇದಕ್ಕೆ ಅಧಿಕಾರಕ್ಕೆ ಬಂದ್ರೆ ನಾವು ನೀವು ನಿಮ್ದೇ ಮೊದ್ಲು ನೋಡೋದು, ನಿಮ್ಮನ್ನೇ ಕಣ್ ತೆರೆದ್ ನೋಡೋದು ಅಂದ್ರು. 2 ವರ್ಷನೂ ಆಯ್ತು ಕಣ್ ತೆರೆದು ನೋಡ್ಲಿಲ್ಲ ಅವರು. ನಾವು ಕೊಟ್ಟಿದ್ ಮನವಿಗಳನ್ನೂ ಯಾವ್ಯಾವ ಎಲ್ಲ ಹಾಕ್ತಿದಾರೆ ಗೊತ್ತಿಲ್ಲ. ನಾವು ಹೋಗಿ ಅವ್ರನ್ನ ಮಾತಾಡಿಸ್ದಾಗೆಲ್ಲಾನು ಅವ್ರು ಏನು ಏನದು ನಿಮ್ ಕಷ್ಟ ಏನು, ನಿಮ್ ಸುಖ ಏನು, ನೀವ್ ಏನಕ್ಕೆ ಬಂದಿದ್ದೀರಾ ಏನು ಅದು ಅದ್ರ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ ಅನ್ಸುತ್ತೆ. ನಮ್ಮನ್ನ ಗಮನ ಹರಿಸಿ ನೋಡೇ ಇಲ್ಲ ಅವರು. ರಾಹುಲ್ ಗಾಂಧಿ ಅವರು ಅವಾಗ್ಲೂನು ಅದೇ ನಮ್ಮ ಮಕ್ಕಳನ್ನ ತೊಡೆ ಮೇಲೆ ಕೂರ್ಸ್ಕೊಂಡು ನಮ್ಮ ಸರ್ಕಾರ ಬಂದಿದ್ದೇ ಆದ್ರೆ ನಿಮ್ಮಂತ ಹೆಣ್ಮಕ್ಳಿಗೆ ನಾವು ಸಹಾಯ ಮಾಡದೆ ಇನ್ನೇನ್ ಮಾಡೋದು, ನಾವು ನುಡ್ದಂತೆ ನಡಿತೀವಿ, ನಿಮಗ್ ಸರ್ಕಾರಿ ಉದ್ಯೋಗ ಕೊಡಿಸ್ತೀವಿ ನಾವು ಅಂತ ಹೇಳಿದ್ರು. ಇವತ್ತಿನವರೆಗೂ ಸರ್ಕಾರಿ ಉದ್ಯೋಗ ಆಗ್ಲಿ, ನಮ್ಮನ್ ಕರ್ಸಿ ನೀವ್ ಏನ್ ಮಾಡ್ತಾ ಇದ್ದೀರಾ, ಎಲ್ಲಿಗ್ ಹೋಗ್ತಾ ಇದೀರಾ ಅಂತಾನು ನಮ್ಮನ್ ಕೇಳಿಲ್ಲ ಅವರು. ಹಂಗಾಗಿ ಅವ್ರು ನುಡ್ದಂತೆ ನಡೆದಿದ್ದೀವಿ ಅನ್ನೋದ್ರ ಪ್ರಕಾರ ನುಡ್ದಂತೆನೆ ನಡೀರಿ. ನಮ್ ವಿಷಯ ಆಕ್ಸಿಜನ್ ದುರಂತ, ನಾವು 36 ಕುಟುಂಬ ಏನಿದೀವಿ ಅವರಿಗೆ ನೀವು ನುಡ್ದಂತೆ ನಡೆದಿದ್ದೀರಾ ಅನ್ನೋದನ್ನ ನಾವು ಒಪ್ಕೊಳ್ಳಲ್ಲ. ಅದನ್ನ ನುಡ್ದಂತೆ ನಡೆದೀವಿ ಅಂತ ಹೇಳ್ಬಿಟ್ರೆ ಮುಗ್ದೋಗಲ್ಲ. ಆಕ್ಸಿಜನ್ ದುರಂತದವ್ರು ಏನು ಸಂಕಟ ಕಷ್ಟ ಅನ್ಭೋಗ್ಸ್ತಿದೀವಿ ಅವ್ರನ್ನ ಹತ್ರದಿಂದ ನೋಡಿ. ನಮ್ಮ ಮಕ್ಕಳನ್ನ ಸಾಕೋದ್ ಕಷ್ಟ ಆಗಿದೆ ನಮ್ಗೆ, ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ನೀವು. ನಾವ್ ಏನ್ ಮಾಡ್ಬೇಕು? ಎಲ್ಲಿಗ್ ಬಂದ್ರು ನೀವು ಅದನ್ನ ರಿಪ್ಲೈನೇ ಮಾಡಲ್ಲ. ಕಷ್ಟ ಹೆಂಗಿದೆ ಅನ್ನೋದನ್ನ ಫಸ್ಟ್ ನಮ್ಮ ಹತ್ರ ಬಂದ್ ನೋಡಿ. ಬಂದು ನಾವ್ ಕಷ್ಟ ಹೇಳ್ಕೊತಿದೀವಿ ಅಂತಂದ್ರೆ ಬರೀ ಕಷ್ಟ ಹೇಳ್ಕೊಳಕ್ಕೆ ಹತ್ಕೊಂಡ್ ಕರ್ದು ಬರ್ತಾರೆ ಅಂತಲ್ಲ, ನಮ್ಮ ಕಷ್ಟಗಳಿಗೆ ನಾವು ಏನ್ ಮಾಡ್ತಿದೀವಿ ಅನ್ನೋದು ನಮಗ್ ಗೊತ್ತಿದೆ. ಕಿಮ್ಸ್ ಕರ್ಕೊಂಡ್ ಹೋಗ್ಬಿಡ್ತೀರಾ, ಅದೇ ಹಾಸ್ಪಿಟ್ಲ್ ವಾತಾವರಣದಲ್ಲಿ ನಮ್ ಗಂಡಂದ್ರನ್ನ ಕಳ್ಕೊಂಡಿರೋದ್ ನಾವು. ಅದೇ ವಾತಾವರಣದಲ್ಲಿ ಇಡೀ ಜೀವನ ಕೆಲ್ಸ ಮಾಡಿ ಅಂದ್ರೆ ಹೆಂಗ್ ಮಾಡೋದು ಕೆಲ್ಸನ? ಒಬ್ಬೊಬ್ರಿಗೆ ವ್ಯವಸ್ಥೆ ಇದೆ ಹೋಗ್ತಾರೆ, ಒಬ್ಬೊಬ್ರಿಗೆ ವ್ಯವಸ್ಥೆ ಇಲ್ಲ, ಹೆಂಗ್ ಹೋಗೋದು ಅಲ್ಲಿಗೆಲ್ಲ? ಮಕ್ಕಳು ನೋಡ್ಕೊಳ್ಳೋರು ಇರಲ್ಲ, ಏನಿರಲ್ಲ. ನುಡ್ದಂತೆ ನಡೀತೀವಿ, ನಡೀರಿ ಇದಕ್ಕೂ ಈ ವಿಷಯಕ್ಕೂನು. ಹಾ ಸರ್, ಹೌದು, ನಮ್ಮ ಜಿಲ್ಲೆಲೇ ನಡೀತಾ ಇರೋದ್ರಿಂದ ನಮ್ಗೆ ಅದೊಂದು ಭರವಸೆ ಇತ್ತು. ಈ ಸತಿನಾದ್ರೂನು ನಮ್ಮನ್ನ ಕಣ್ತೆರೆದ್ ನೋಡಿ ನಮ್ಗೆ ಏನಾದ್ರೂ ಒಂದು ಮಾಡ್ಕೊಡ್ತಾರೆ, ಸರ್ಕಾರಿ ಉದ್ಯೋಗ ಕೊಡ್ತಾರೆ ಅನ್ನೋದು ಅಚಲವಾಗಿ ನಂಬಿಕೆ ಇತ್ತು ನಮ್ಗೆ.
ಹ್ಮ್
ಅದನ್ನ ಇವ್ರು ಈಡೇರಿಸ್ಲಿಲ್ಲ.
ಹ್ಮ್ ಹ್ಮ್.
ಈ ಮೇಗೆ ಕರೆಕ್ಟ್ ಆಗಿ 4 ವರ್ಷ ಆಗುತ್ತೆ ಸರ್. ಇನ್ನೊಂದು ವಾರ ನಾವು ಅವ್ರು ಎದುರಿಸ್ತಾ ಇದಾರೆ ಅನ್ಕೋತಾರೋ ಇನ್ನೊಂದ್ ಅನ್ಕೋತಾರೋ ನಮಗ್ ಗೊತ್ತಿಲ್ಲ. ನಮ್ಗೆ 4 ವರ್ಷದಿಂದ ತಿರ್ಗಿ ತಿರ್ಗಿ ಸಾಕಾಗ್ಬಿಟ್ಟಿದೆ ಎಲ್ಲರ ಹತ್ರನು. ಇದೇ ಈ ಮೇ 2ರವರೆಗೂ ಒಂದ್ ವಾರದವರೆಗೂ ನೋಡ್ತೀವಿ ಸರ್. ಅಲ್ಲಿವರೆಗೂ ನಮ್ಗೇನು ಅವ್ರೇನ್ ಹೇಳಿದಾರೆ ಅದನ್ನ ನಡ್ಕೊಂಡಿಲ್ಲ ಅಂತಂದ್ರೆ ಸಾಮೂಹಿಕವಾಗಿ ನಾವ್ ಯಾರು ಎಲ್ರು ನಾವು ಆಗಿದೀವಿ ಸರ್. ನಮ್ಗೆ ತಿರ್ಗಿ ತಿರ್ಗಿ ಸಾಕಾಗಿದೆ. ಬಿಜೆಪಿ ಸರ್ಕಾರ ನಮ್ ಗಂಡಂದ್ರು ಕಾರಣ ಆಗಿದೆ, ಇದೇ ಕಾಂಗ್ರೆಸ್ ಸರ್ಕಾರ ನಾವು ಮುಂಚೆನೆ ಇದೇ ಸರ್ಕಾರ ಇಂಥವ್ರೇ ಕಾರಣ, ಸಿದ್ದರಾಮಯ್ಯ ಅವರೇ ಕಾರಣ ಅಂತ ಬರ್ದಿಟ್ಟು ಸರ್. ನಾವು ನಮ್ಗಂತೂ ಇನ್ನೂ ಸುತ್ತಕ್ಕಾಗಲ್ಲ, ನಮ್ಮನ್ನ ಕರ್ಕೊಂಡು ಹೋಗೋರು ಯಾರು ಇಲ್ಲ ಅವ್ರ ಹತ್ರ. ನಾವ್ ಎಲ್ಲಿಗೆ ಬಂದ್ರು ನಮ್ಮನ್ನ ಅವ್ರ ಹತ್ರ ಬಿಡಲ್ಲ, ಅವ್ರುನು ನಮ್ಮನ್ ಕಣ್ ತೆರೆದು ಏನಮ್ಮ ಏನು ಏನು ಏನಕ್ ಬಂದಿದ್ದೀರಾ ಅಂತಾನು ನಮ್ಮನ್ನ ಅವ್ರು ಕೇಳಲ್ಲ. ಹಂಗಾಗಿ ನಾವು ರೆಡಿ ಇದೀವಿ ಸರ್. ನಾವು ಮೇ 2ನೇ ತಾರೀಕುವರೆಗೂ ಕಾಯ್ತೀವಿ, ಆಮೇಲೆ ನಾವು ಹೋಗ್ತೀವಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.